ಈ ದಿನ ಡಿಸೆಂಬರ್ 8ನೇ ತಾರೀಕು ಅಕ್ಸಾ ಅನ್ನುವಂಥ ಒಂದು ಸಂಘಟನೆ ಹಾಗೂ ಅವರಿಗೆ ಕೆಲವು ಬೇರೆ ಸಂಘಟನೆಗಳು ಕೂಡ ಬೆಂಬಲ ವ್ಯಕ್ತಪಡಿಸ್ತವೆ ಅಂತ ಹೇಳಿಬಿಟ್ಟು ಒಂದು ಪ್ರತಿಭಟನಾ ರ್ಯಾಲಿಗೆ ಶ್ರೀನಗರ ಸರ್ಕಾರದಿಂದ DC ಆಫೀಸ್ವರೆಗೂ ಪ್ರತಿಭಟನಾ ರ್ಯಾಲಿಗೆ ಅನುಮತಿಯನ್ನು ಕೇಳಿದರು. ಆದರೆ ನಾವು ಕೇಳಿದಂತಹ ಹೆಚ್ಚುವರಿ ಮಾಹಿತಿಯನ್ನು ಸಮರ್ಪಕವಾಗಿ ಒದಗಿಸದೇ ಇದ್ದ ಹಿನ್ನೆಲೆಯಲ್ಲಿ ಮತ್ತು ಇಲ್ಲಿನ ಸ್ಥಳೀಯ ಪರಿಸ್ಥಿತಿಯನ್ನು ಅವಲೋಕನದಲ್ಲಿಟ್ಟುಕೊಂಡು ಮತ್ತು ಆ ಒಂದು ಸಂಘಟನೆ ಈ ಹಿಂದೆ ಒಮ್ಮೆ ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ ನಿಯಮ ಬಾಹಿರವಾಗಿ, ಕಾನೂನು ಬಾಹಿರವಾಗಿ ನಡ್ಕೊಂಡ ಹಿನ್ನೆಲೆಯಲ್ಲಿ ಕೆಲವು ಪ್ರಕರಣಗಳು ದಾಖಲಾಗಿತ್ತು. ಅದೆಲ್ಲ ಗಮನದಲ್ಲಿಟ್ಟುಕೊಂಡು ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿನ ಸ್ಥಳೀಯ ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ಕಾನೂನು ಸುವ್ಯವಸ್ಥೆ ದೃಷ್ಟಿಯಿಂದ ಅನುಮತಿಯನ್ನು ನಿರಾಕರಣೆ ಮಾಡಲಾಗಿತ್ತು. ಅದರ ಹಿನ್ನೆಲೆಯಲ್ಲಿ ಅವ್ರ ಕಡೆಯಿಂದ ಅದನ್ನು ಕಾಲ್ ಆಫ್ ಮಾಡಿರೋದ್ರ ರಿಲೇಟೆಡ್ ಯಾವುದೇ ಒಂದು ಕ್ಲಿಯರ್ ಇದು ಬಂದಿರಲಿಲ್ಲ, ಕನ್ಫರ್ಮೇಷನ್ ಬಂದಿರಲಿಲ್ಲ. ಮತ್ತು ಅದ್ರ ಜೊತೆಗೆ ಆಲ್ರೆಡಿ 8ನೇ ತಾರೀಕು ಮಾಡ್ತೀವಿ ಅಂತ ಕಮ್ಯುನಿಕೇಟ್ ಮಾಡಿದ ಹಿನ್ನೆಲೆಯಲ್ಲಿ ಭಾಳಷ್ಟು ಕಡೆ ವಿದ್ಯಾರ್ಥಿಗಳು, ಆಕಾಂಕ್ಷಿಗಳು ಸೇರ್ತಾರೆ ಅನ್ನುವಂಥ ಮಾಹಿತಿ ಇತ್ತು. ಅದರ ಹಿನ್ನೆಲೆಯಲ್ಲಿ ಇವತ್ತು ನಾವು ಬೆಳಗ್ಗೆ 7 ಗಂಟೆಯಿಂದನೇ ರೋಲ್ ಕಾಲ್ ಮಾಡಿ ಸಿಬ್ಬಂದಿ ಮತ್ತು ಅಧಿಕಾರಿಗಳನ್ನು ನಿಯೋಜನೆ ಮಾಡಿ ನಾವು ಅಗತ್ಯ ಬಂದೋಬಸ್ತನ್ನು ಮಾಡಿಕೊಂಡಿದ್ವಿ. ಜೊತೆ ಜೊತೆಗೆ ನಾನು ಸೇರಿದಂತೆ ನಮ್ಮೆಲ್ಲ ಅಧಿಕಾರಿಗಳು ಈ ಭಾಗದಲ್ಲಿರುವಂಥ ಎಲ್ಲ ಲೈಬ್ರರಿ, ಎಲ್ಲ PGಸು, ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟ್ಸು ಭೇಟಿ ನೀಡಿ ಅಲ್ಲಿ ವಿದ್ಯಾರ್ಥಿಗಳಿಗೆ, ಆಕಾಂಕ್ಷಿಗಳಿಗೆ ಯಾವ ಹಂತದಲ್ಲಿದೆ ಈ ನೇಮಕಾತಿ ಪ್ರಕ್ರಿಯೆ ಅನ್ನುವಂಥದ್ರ ಬಗ್ಗೆ ನಮಗೆ ಲಭ್ಯವಿರೋ ಮಾಹಿತಿಯನ್ನು ನೀಡಿದ್ದೇವೆ. ಮತ್ತು ಎಲ್ಲ ಇನ್ನೂ ಹೆಚ್ಚು ಶಿಸ್ತುಬದ್ಧವಾಗಿ, ಗಂಭೀರವಾಗಿ ಓದಲಿಕ್ಕೆ, ಓದನ್ನು ಮುಂದುವರಿಸಿ ಅನ್ನುವಂಥ ಒಂದು ಸಲಹೆ ಕೂಡ ನೀಡಿದ್ದೀವಿ. ಆದಷ್ಟು ಬೇಗ ಈ ವಿಷಯದ ಬಗ್ಗೆ ಒಂದು ಕ್ಲಾರಿಟಿ ಅವರಿಗೆ ಸಿಗುತ್ತೆ ಅನ್ನುವಂಥ ಒಂದು ವಿಶ್ವಾಸವನ್ನು ಕೂಡ ನಾನು ವ್ಯಕ್ತಪಡಿಸಿದ್ದೇನೆ. ಅದರ ಜೊತೆಗೆ ಕೆಲವರು ಶಾಂತಿಯುತ ಪ್ರತಿಭಟನೆ ಆದರೆ ಆಗಲ್ಲ, ನಾವು ನೇಪಾಳದ ರೀತಿಯಲ್ಲಿ ದಂಗೆ ಮಾಡಬೇಕು, ಸಚಿವರ ಕಾರ್ಗಳಿಗೆ ಬೆಂಕಿ ಇಡಬೇಕು, ಸರ್ಕಾರಿ ಆಫೀಸ್ಗಳಿಗೆ ಧ್ವಂಸ ಮಾಡಬೇಕು, ಈ ರೀತಿ ಕೆಲವು ಸೋಷಿಯಲ್ ಮೀಡಿಯಾಗಳಲ್ಲಿ ಅನ್ನೋನ್ ಪರ್ಸನ್ಸ್ ಅನಾನಿಮಸ್ ಪ್ಲ್ಯಾಟ್ಫಾರ್ಮ್ಸಲ್ಲಿ ಪೋಸ್ಟ್ ಮಾಡಿದ್ರ ಹಿನ್ನೆಲೆಯಲ್ಲಿ ಒಟ್ಟು 5 FIRಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ಆ ರೀತಿ ಹೇಳಿಕೆಗಳನ್ನು, ಕಾನೂನು ಬಾಹಿರ ಹೇಳಿಕೆಗಳನ್ನು ಯಾರು ಕೊಟ್ಟಿರೋದು ಅಂತ ನೋಡಿಬಿಟ್ಟು ಅವ್ರ ಮೇಲೆ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ. ಅದ್ರ ಜೊತೆಗೆ ಇಲ್ಲಿನ ಸ್ಥಳೀಯ ಸಂಘಟನೆಗಳು ಕೆಲವು ಹಾಗೂ ಇಲ್ಲಿನ ಸ್ಥಳೀಯ ಎಸ್ಟಾಬ್ಲಿಷ್ಮೆಂಟ್ಸು, ಅಂದರೆ ಪದವಿ ಪೂರ್ವಕ್ಕಿಂತ ಕೆಳಗಡೆ ಇರುವಂಥ ಶಾಲಾ ಕಾಲೇಜುಗಳು, ಹಾಸ್ಪಿಟಲ್ಸು ಸೇರಿದಂತೆ ಸಾಕಷ್ಟು ಲೋಕಲ್ ರೆಸಿಡೆಂಟ್ ವೆಲ್ಫೇರ್ಸು ಅಸೋಸಿಯೇಷನ್ಸು ಮತ್ತು ಭಾಳಷ್ಟು ಜನ, ಸುಮಾರು ನಮಗೊಂದು 30ರಿಂದ 40ಕ್ಕೂ ಹೆಚ್ಚು ಪ್ರತ್ಯೇಕ ಮನವಿಗಳು ಬಂದಿದೆ. ಏನಂದರೆ ಪದೇ ಪದೇ ಈ ರೀತಿ ಪ್ರತಿಭಟನೆ ಕರೆ ಕೊಡುವಂಥದ್ದು, ಆ ಸಂದರ್ಭದಲ್ಲಿ ನೀವು ರಸ್ತೆ ಬ್ಲಾಕ್ ಮಾಡೋದು, ಟ್ರಾಫಿಕ್ ಡೈವರ್ಷನ್ ಮಾಡೋದು, ಮತ್ತು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಪೊಲೀಸ್ ನಿಯೋಜನೆ ಆಗುವಂಥದ್ದು, ಇದು ಇಲ್ಲಿನ ಸ್ಥಳೀಯ ವ್ಯವಸ್ಥೆ ಮೇಲೆ ಮತ್ತು ಕೆಲವು ಎಸ್ಟಾಬ್ಲಿಷ್ಮೆಂಟ್ಸ್ಗಳಿಗೆ, ಅದೆಲ್ಲದಕ್ಕಿಂತ ಮುಖ್ಯವಾಗಿ ಮಕ್ಕಳ ಮನಸ್ಸಿನ ಮೇಲೆ ಭಾಳ ಕೆಟ್ಟ ಪರಿಣಾಮ ಬೀರುತ್ತೆ ಅನ್ನುವಂಥ ಮನವಿಯನ್ನು ಕೂಡ ಮಾಡಿದ್ದಾರೆ. ಅದನ್ನು ಕೂಡ ಪರಿಗಣನೆಯಲ್ಲಿಟ್ಕೊಂಡು ಇಲ್ಲಿನ ಕಾನೂನು ಸುವ್ಯವಸ್ಥೆ ಸುರಕ್ಷಿತವಾಗಿರಬೇಕು, ಶಾಂತವಾಗಿರಬೇಕು ಅನ್ನೋ ದೃಷ್ಟಿಯಲ್ಲಿ ಅನುಮತಿಯನ್ನು ನಿರಾಕರಣೆ ಮಾಡಲಾಗಿತ್ತು. ಅದೇ ಪ್ರಕಾರ ಪ್ರತಿಯೊಂದು ಅರ್ಜಿ ಬಂದಂಥ ಸಂದರ್ಭದಲ್ಲಿ ಪರಿಸ್ಥಿತಿ ಅವಲೋಕನ ಮಾಡಿ ನಿರ್ಣಯವನ್ನು ಕೈಗೊಳ್ಳಲಾಗುತ್ತೆ. ಈಗ 10ನೇ ತಾರೀಕು ಏನು ಉದ್ಯೋಗಾಕಾಂಕ್ಷಿಗಳ ಹೋರಾಟ ವೇದಿಕೆ ಮತ್ತು ಇತರೆ ಸಂಘಟನೆಗಳ ಬೆಂಬಲದೊಂದಿಗೆ ನಮಗೆ ಅರ್ಜಿ ಕೊಟ್ಟಿದ್ದಾರೆ. ಆ ಅರ್ಜಿ ಪರಿಶೀಲನೆ ಮಾಡ್ತಾ ಇದ್ದೀವಿ ಮತ್ತು ಸಾಕಷ್ಟು ಹೆಚ್ಚುವರಿ ಮಾಹಿತಿಯನ್ನು ಕೇಳಿದ್ದೀವಿ. ಅದ್ರ ಜೊತೆ ಜೊತೆಗೆ ಇಲ್ಲಿನ ಸ್ಥಳೀಯ ಪರಿಸ್ಥಿತಿ ಏನಿದೆ ಅನ್ನುವಂಥದ್ದನ್ನು ಇನ್ನೂ ಹೆಚ್ಚುವರಿ ಅವಲೋಕನ ಮಾಡ್ತಾ ಇದ್ದೀವಿ. ಪರಿಸ್ಥಿತಿ ಮತ್ತು ಯಾವ ರೀತಿ ಸನ್ನಿವೇಶ ಇಲ್ಲಿ ನಿರ್ಮಾಣ ಆಗುತ್ತೆ ಅನ್ನೋದ್ರ ಹಿನ್ನೆಲೆಯಲ್ಲಿ ಅಗತ್ಯ ಸಮಯದಲ್ಲಿ ಸೂಕ್ತ ನಿರ್ಣಯವನ್ನು ಅವ್ರಿಗೂ ಕೂಡ ತಿಳಿಸಲಾಗತ್ತೆ. ಆ ಪ್ರಕಾರ ಆ ಮಾಹಿತಿಯನ್ನು ಮಾಧ್ಯಮದವ್ರಿಗೂ ಕೂಡ ನೀಡಲಾಗುತ್ತೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.